ರೈತರ ಜೋಡಿ ಬಂದಿದ್ದೀವಿ. ವಿಶೇಷವಾಗಿ ನೀವೀಗ ನೋಡಿರ್ಬೋದು, ಇದರಲ್ಲಿ ಜೇನು ಹುಳು ಹುಳುಗಳ ಜಾತ್ರೆನೇ ನಡೀತಾ ಇದೆ ಹೊಲದಲ್ಲಿ. ಅಷ್ಟೊಂದು ಅದ್ಭುತವಾಗಿ ಮಾಡಿದ್ದಾರೆ. ಅದ್ರ ವಿಶೇಷ ಏನು ಅಂತ ಕೇಳೋಣ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಚಂದ್ರಶೇಖರ್ ಅಂತೇಳಿ.
ಹಾ
ನಾನು ಗಿರಿಯಾಪುರ ಗ್ರಾಮ, ಕಡೂರು ತಾಲೂಕು ಬರುತ್ತೆ.
ಹಾ ಹಾ
ನಾವು ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟ್ಸ್ನ ಬಳಸಕ್ಕೆ ಹಿಡಿದು ಆಲ್ಮೋಸ್ಟು ಸಿಕ್ಸ್ ಇಯರ್ಸ್ ಆಯಿತು.
ಸಿಕ್ಸ್ ಇಯರ್ ಆಯ್ತು.
ಸಿಕ್ಸ್ ಇಯರ್ ಆಯಿತು.
ಓಕೆ.
ನಮ್ಮ ಮತ್ತು ಏನು ಅಂದರೆ ನಾನು ಶಪಥ ಮಾಡಿದ್ದೀನಿ, ನಾನು ಗ್ರೀನ್ ಪ್ಲಾನೆಟ್ ಬಿಟ್ಟು ಯಾವ ಪ್ರಾಡಕ್ಟ್ಸ್ನು ಬಳಸೋದೇ ಇಲ್ಲ ಅಂತೇಳಿ.
ಹಾ
ಆ ರೀತಿನೇ ಮಾಡ್ಕೊಂಡು ಹೋಗ್ತೀನಿ. ಹಂಗೆ ಪೂರಕವಾಗಿ ರಿಸಲ್ಟು ಬರ್ತಾ ಇದೆ.
ಹಾ
ನನಗೆ ಯಾವ ರೀತಿ ಏನೂ ಪ್ರಾಬ್ಲಮ್ ಆಗಿಲ್ಲ ಯಾವ ಇವತ್ತಿಗೂ.
ಯಾಕೆ ಗ್ರೀನ್ ಪ್ಲಾನೆಟ್ ಅನ್ನೇ ನೀವು ಆಯ್ಕೆ ಮಾಡ್ಕೊಂಡ್ರಿ? ಯಾಕೆಂದ್ರೆ ನೀವೊಬ್ರು ಸೈಂಟಿಸ್ಟ್ ಇದ್ದೀರಿ, ವಿಜ್ಞಾನಿಗಳಿದ್ದೀರಿ, ಕೃಷಿ ವಿಜ್ಞಾನಿಗಳಿದ್ದೀರಿ.
ಹೌದು, ನಾನು ಹೌದು ನಾನು ಎಮ್ ಎಸ್ ಸಿ ಕೆಮಿಸ್ಟ್ರಿ ಮಾಡಿರೋದು.
ಹಾ
ನಾನು ನನಗೆ ಏನು ಅಂತಂದರೆ ಅಗ್ರಿಕಲ್ಚರ್ ಹಂಗೆ ಭಾರಿ ಇಂಟ್ರೆಸ್ಟ್. ಅದರಿಂದ ನಾನು ನಾನು ಬೆಂಗಳೂರಲ್ಲಿದ್ದೆ, ಬಿಟ್ಟು ಬಂದು ನಾನು ಫುಲ್ ಫುಲ್ ಟೈಮ್ ಅಗ್ರಿಕಲ್ಚರೇ ಮಾಡಬೇಕು ಅಂತ ಬಿಟ್ಟು ಬಂದಿರೋದು.
ಹಾ
ನನಗೆ ಗ್ರೀನ್ ಪ್ಲಾನೆಟ್ ಯಾಕೆ ಅಂತಂದರೆ ಅವ್ರದ್ದು ಒಂದು ಓತು, ಜನ್ಮಭೂಮಿ ಉಳಿಸಿ ಅಭಿಯಾನ, mission to save the mother earth ಅಂತ. ಆ ಇದ್ರ ಮೇಲೆ ನಾನು ಇದೊಂದು ಇದಕ್ಕೆ ಒಳ್ಳೆ ಕಾಸಿಗೆ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಉದ್ದೇಶದಿಂದ ಇದರಲ್ಲೇ ಮಾಡ್ಕೊಂಡು ಹೋಗ್ಬೇಕು ಅಂತಲೇ ಉದ್ದೇಶದಿಂದಲೇ ಮಾಡ್ತಾ ಇರೋದು. ಅದು ನನಗೆ ಪೂರಕ ಒಳ್ಳೆ ರಿಸಲ್ಟ್ ಬರ್ತಾ ಇದೆ. ನನಗೆ ಯಾವತ್ತೂ ಏನು ತೊಂದರೆ ಕೊಟ್ಟಿಲ್ಲ.
ಹಾ
ಅದರಿಂದ ಗ್ರೀನ್ ಪ್ಲಾನೆಟು ಎಲ್ಲ ಪ್ರಾಡಕ್ಟ್ಗಳು ಯಾವುದೂ ಇದಿಲ್ಲ, ಎಲ್ಲ ಒಳ್ಳೆ.
ನೀವೇನೇನೆಲ್ಲ ಬೆಳೆಗಳ ಮೇಲೆ ಮಾಡ್ತಿದ್ದೀರಾ?
ನಾನು ಮೇಯ್ನು ನಮ್ಮ ಏರಿಯಾದಲ್ಲಿ ಚಿಲ್ಲಿ ಅಂದರೆ ಈ ಆನಿಯನ್ ಫಸ್ಟು, ಆನಿಯನ್ ಜಾಸ್ತಿ, ಆಮೇಲೆ ಚಿಲ್ಲಿ, ಆಮೇಲೆ ಕೊರಿಯಾಂಡರು, ಬೆಂಗಾಲ್ ಗ್ರಾಮು, ಆಮೇಲೆ ಇನ್ನೇನು ಅರೆಕಕ್ಕೆಲ್ಲ ಯೂಸ್ ಮಾಡ್ತೀವಿ, ತೆಂಗು ಇವಕ್ಕೆಲ್ಲ ಯೂಸ್ ಮಾಡ್ತೀವಿ.
ಹ್ಮ್
ಬಟ್ ಫೀಲ್ಡ್ ಕ್ರಾಪ್ಸ್ ಅಂತಂದರೆ ಮೇಯ್ನ್ ಈರುಳ್ಳಿ ಮತ್ತು ಚಿಲ್ಲಿ.
ಈಗ ನಾವೀಗ ಮೇಜರ್ ಆಗಿ ಈ ಕೊತ್ತಂಬರಿ ಇದರಲ್ಲಿ ಏನಿದೀವಿ, ಆ, ಗಿಡದಲ್ಲಿದ್ದೀವಿ.
ಹ್ಞೂ
ಇಲ್ಲಿ ತುಂಬಾ ಜೇನು ನೊಣಗಳು ತುಂಬ ಹೋಗಿದೆ ನಿಮ್ಮ ಹೊಲದಲ್ಲಿ ಪ್ರೆಸೆಂಟ್.
ಹೌದು,
ಹಾಗಾಗಿ ನೀವು ಮೊದಲೆಲ್ಲ ಆರು ವರ್ಷಕ್ಕಿಂತ ಮೊದಲೇ ಹೇಗೆ ಬೆಳೆ ಬೆಳೀತಾ ಇದ್ರೆ ಈಗ ಹೆಂಗ್ ಬರ್ತಾ ಇದೆ?
ಅವಾಗಲೂ ಬೆಳೀತಾ ಇದ್ವಿ, ಬಟ್ ಇಷ್ಟೊಂದು ಆಮೇಲೆ ಈಲ್ಡ್ ಬರ್ತಾ ಇರಲಿಲ್ಲ ನಮಗೆ.
ಹಾ
ಯಾಕೆ ಅಂತಂದ್ರೆ ಅವಾಗ ನಾವು ಸ್ಪ್ರೇ ಈ ಥರ ಏನು ಯೂಸ್ ಮಾಡ್ತಾ ಇರಲಿಲ್ಲ. ಈಗ ನಮ್ಗೆ ಗ್ರೀನ್ ಪ್ಲಾನೆಟ್ ನಮಗೆ ಒಂದು ಒಂದು ಈಗ ನಾವು ಅಡಾಪ್ಟ್ ಆಗ್ಬಿಟ್ಟಿದೀವಿ.
ಹ್ಮ್
ಈ ಟೈಮಿಗೆ ಇದೇ ಮಾಡಿದ್ರೆ ಹಿಂಗೆ ಇದಾಗುತ್ತೆ. ಈಗ ಸಪೋಸ್ ನಮಗೆ ಬಿಫೋರ್ ಫ್ಲವರಿಂಗು ಬ್ಲೂಮ್ ಕೊಡಬೇಕು ಅಂತ ಹೇಳ್ತಾರೆ, ಅದು ನಮಗೆ ಭಾರಿ ಪ್ಲಸ್ ಆಗಿದೆ. ನಾನು ಜಸ್ಟ್ ಯಾವಾಗ ಈ ಮೊಗ್ಗು ಸ್ಟಾರ್ಟ್ ಆಯಿತು ಅಂದ ತಕ್ಷಣ ಒಂದು ನೈಟ್ರಕಿಂಗು bloom along with P P P S C spray ಕೊಟ್ಟಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ನೋಡ್ರಿ ಹೊಲ ತುಂಬ ಹೂವು ಎಷ್ಟು ಫ್ಲವರಿಂಗ್ ಬಂದಿದೆ ಅಂದರೆ ಅತ್ಯದ್ಭುತ.
ಹ್ಮ್
ಇಲ್ಲಿ ಯಾರ ಪಕ್ಕ ಫ್ಲಾಟ್ಗಳಲ್ಲೂ ಈ ಥರದ ಫ್ಲವರಿಂಗ್ ಬಂದಿಲ್ಲ.
ಹ್ಮ್
ಬರೋ ನನ್ನ ಬ್ಲೂಮ್ ಅನ್ನೋದು ಅದ್ಭುತವಾಗಿ ಪ್ರಾಡಕ್ಟು. ಯಾವಾಗ ಅಂದರೆ ಬಿಫೋರ್ ಫ್ಲವರಿಂಗು. ಅದು ಎಲ್ಲರೂ ಇನ್ನು ಫ್ಲವರಿಂಗ್ ಆದಾಗ ಕೊಡ್ಲೇ ಕೊಡಬಾರ್ದು ಅದನ್ನು ಆ್ಯಕ್ಚುಲಿ. ಅದು ಬಿಫೋರ್ ಫ್ಲವರಿಂಗ್ ಇದು ವೆರಿ ವೆರಿ ಗುಡ್ ರಿಸಲ್ಟ್.
ಈಗ ನೀವು ಬೇಸಿಕ್ಕಿಂದ ಹಿಡಿದು ಎಂಡ್ವರೆಗೂ ಇದಕ್ಕೆ ಎಲ್ಲ ಉತ್ಪನ್ನಗಳನ್ನ ಬಳಸ್ತಾ ಇದ್ದೀರಿ.
ಹ್ಞೂ ಮಾಡಿ ಮಾಡಿ
ಆ, ರೈತಾಪಿ ಕುಟುಂಬಕ್ಕೆ ಮತ್ತೆ ಗ್ರೀನ್ ಪ್ಲಾನೆಟ್ ಸಂಸ್ಥೆಗೆ ಏನು ಹೇಳ್ತೀಯಾ ಮತ್ತೆ ಹೇಳ್ತೀರಿ? ಮತ್ತೆ ನಿಮಗೆ ಸಂಸ್ಥಾಪಕರು ಮ್ಯಾನೇಜ್ಮೆಂಟ್ ಸೌತ್ ಇಂಡಿಯಾ ಹೆಡ್ ಆಗಿರೋಂಥ ನಮ್ಮ ಪಾರಸ್ ಸರ್ ಕೂಡ ನಿಮ್ಮ ಹೊಲಕ್ಕೆ ಬಂದಿದ್ದಾರೆ.
ಬಂದಿದ್ದಾರೆ ಬಂದಿದ್ದಾರೆ Thank you sir.
ಯಾಕೆಂದ್ರೆ ನೀವು ಎಷ್ಟೋ ವರ್ಷ ಕೆಮಿಕಲ್ ಮಾಡಿದ್ದೀರಾ, ಬಟ್ ಇದುವರೆಗೂ ಎಷ್ಟು ಜನ ಬಂದು ಹೋಗಿದ್ದಾರೆ ನಿಮ್ಮ ಹೊಲಕ್ಕೆ?
ಹೌದೌದು, ಬಂದು ಇದ್ದಾರೆ. ನಾನು ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ ನಮ್ದು ಈ ಪರ್ಫೆಕ್ಟ್ ರಿಸಲ್ಟ್ ಬರ್ತಿರೋಕೆ ಏನ್ ಕಾರಣ ಅಂದ್ರೆ, ನಾನು ಎಷ್ಟೇ ಕಷ್ಟ ಆದ್ರೂ ನಾನು ಕಳೆನಾಶಕಗಳು ಹೊಡ್ಸಲ್ಲ.
ಹಾ
ನಮ್ಮ ಹೊಲಗಳಿಗೆ ಕಳೆನಾಶಕ ಅನ್ನೋದೇ ಮುಟ್ಸಿಲ್ಲ.
ಹ್ಮ್
ಆಮೇಲೆ ಬೇಸಿಗೆ ಚೆನ್ನಾಗಿ ನಾವು ಆರ್ಗ್ಯಾನಿಕ್ ಮೆನ್ಯೂರ್ ಕೊಡ್ತೀವಿ. ಅಂದ್ರೆ ಈ ಕೌಡಂಗು ಅಥವಾ ಈ ಕೌ ಶೀಪ್ ಮ್ಯಾನ್ಯೂರು, ಅಂದ್ರೆ ಕುರಿ ಮಂದೆ ನಿಲ್ಲಿಸ್ತೀವಿ ಅಂತ ಹೇಳ್ತೀವಲ್ಲ, ಅದ್ ನಿಲ್ಲಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ ಅದನ್ನ ಅದ್ರ ಜೊತೆಗೆ ನಮ್ಮ ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟ್ಸ್ ಬಳಸಿದ್ರೆ ಅದ್ಭುತವಾಗಿ ರಿಸಲ್ಟ್ ಬರ್ತಾ ಇದೆ.
ರಿಸಲ್ಟ್ ಬರುತ್ತೆ. ಯಾವುದೇ ಕೆಮಿಕಲ್.
ಈಗ ನೋಡಿ, ನಾವು ಸಪೋಸ್ ಬೇರೆ ಗ್ರೀನ್ ಪ್ಲಾನೆಟ್ ಅಲ್ದಲೆ ಬೇರೆ ಯಾವುದೇ ಪ್ರಾಡಕ್ಟ್ನ ನೀವು ಸ್ಪ್ರೇ ಮಾಡ್ರಿ, ಒಂದು ಹನಿ ಬೀಸು ಇರೋದಿಲ್ಲ.
ಹ್ಮ್ ಹ್ಮ್
ನಮ್ದು ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟ್ ಯಾವುದೇ ಸ್ಪ್ರೇ ಕೊಟ್ಟರು ಒಂದು ಹನಿ ಬೀಸು ಎದ್ದೋಗಲ್ಲ.
ಜೇನ್ ಜೇನ್ ನೊಣಗಳು. ಹಾ ಹಾ
ಜೇನು ನೊಣಗಳು ಜೇನು ನೊಣಗಳು ಒಂದೂ ಎದ್ದೋಗೋದಿಲ್ಲ. ನೋಡ್ರಿ, ಎಷ್ಟು ಈಗ ನೋಡಿದ್ರೆ ಖುಷಿ ಆಗುತ್ತೆ.
ಹಾ
ಆಮೇಲೆ ಹೆದರಿಕೆ ಆಗುತ್ತೆ.
ಉಯ್ ಅಂತ ಅಷ್ಟು ಸೌಂಡ್ ಬರ್ತಿದೆ,
ಕೆಲವು ಎಲ್ಲರ ಕೆಲವೊಬ್ರು ಕಚ್ಚುತ್ತವೆ ಅಂತ ಹೆದರ್ತಾರೆ. ಬಟ್ ಆ ಸೌಂಡ್ ನೋಡ್ರಿ ನೀವು ಬೇಕಾದ್ರೆ ಕ್ಲೀನಾಗಿ ಆಡಿಯೋ ಮಾಡಿದ್ರೆ ಕ್ಲೀನಾಗಿ ಕೇಳಿಸುತ್ತೆ, ಅದು ಸೌಂಡ್ ಕೇಳುತ್ತೆ.
ಸೌಂಡ್ ಕೇಳುತ್ತೆ. ಹೌದೌದು. ಒಂದು ಅದ್ಭುತವಾಗಿ ನೀವು ಒಂದು ಕೃಷಿ ಏ, ಮಾಡ್ತಿದ್ದೀರಾ. पारस जी, आप प्लाट विजिट किया, वो बहुत
ಹನಿ ಬೀಸ್.
हनी बीस है, वो ग्रीन प्लानेट मिशन बारे में क्या बोल सकते हैं?
यस, मैं बहुत खुश हूँ सर। फर्स्ट टाइम मैंने आजमपुरा में विज़िट किया है और चंद्रशेखर सर के पास पहली बार आया हूँ मैं, और इतना अच्छा रिजल्ट देख के तो मैं बहुत खुश हुआ हूँ, और वो भी ग्रीन प्लानेट के प्रोडक्ट के साथ इतना अच्छा रिजल्ट आया है। सो यस, बहुत खुश हूँ सर।
ಎಸ್, ಧನ್ಯವಾದ ಸರ್ ತಮಗೆ.
Yes sir, thank you.
ಎಲ್ಲ ಗಮನಿಸಬೇಕಾಗಿದ್ದೇನು ಅಂದರೆ, ನಮ್ಮ ಚಂದ್ರಶೇಖರ್ ರೆಡ್ಡಿ ಅವ್ರದ್ದು ವಿಶೇಷ ಏನು ಅಂದರೆ, ನೀವೀಗ ಜೇನು ನೊಣಗಳು ನೋಡ್ತಾ ಇದ್ದೀರಿ ಅಂತ ಹೇಳಿದ್ರೆ, ಇವ್ರು ಏನೆಲ್ಲ ಪ್ಲಾನ್ ಮಾಡ್ತಾ ಇದ್ದಾರೆ ಅಂದ್ರೆ, ಇವ್ರೇನು ಆರ್ಗ್ಯಾನಿಕ್ ಅಗ್ರಿಕಲ್ಚರ್ ಮಾಡ್ತಾ ಇದ್ದಾರೆ ಮತ್ತು ಇವ್ರ ಜೊತೆ ಯಾರೆಲ್ಲ ರೈತರಿದ್ದಾರೆ ಅವ್ರದನ್ನ ಬೇರೆ ಕಡೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ ಆರ್ಗ್ಯಾನಿಕ್ ಅಲ್ಲಿ ಬೆಳೆದು. ಅದೇ ತುಂಬಾ ವಿಶೇಷ ಇರೋದು.
ಆಮೇಲೆ ಇನ್ನೊಂದು ಹೇಳ್ಬೇಕು ಅಂತಂದ್ರೆ, ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ ಈ ಸಮಯದಲ್ಲಿ. ನಾವು ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟ್ ಬಳಸಿ ನಾವೇನು ಬೆಳಿತೀವಿ ಬೆಳೆ, ಅದನ್ನ ನಮ್ಮಲ್ಲಿ ಕೆಲವೊಂದು ಆರ್ಗ್ಯಾನಿಕ್ ಅಂಗಡಿಗಳಿದಾವೆ ಬೆಂಗಳೂರಲ್ಲಿ. ಅವ್ರು ನಮಗೆ ಪ್ರೆಸೆಂಟ್ ಮಾರ್ಕೆಟ್ ರೇಟ್ ಏನಿದೆ ಅದ್ರ ಮೇಲೆ ಟ್ವೆಂಟಿ ಪರ್ಸೆಂಟ್ ಜಾಸ್ತಿ ಪ್ರೈಸ್ ಕೋಟ್ ಮಾಡಿ ತಗೊಂತ ಇದ್ದಾರೆ ತಗೊಂತ ಇದ್ದಾರೆ.
ತಗೊಳ್ತಿದ್ದಾರೆ.
ಅದು ಯಾಕೆ, ಇದರಲ್ಲಿ ರೆಸಿಡ್ಯೂ ಯಾವುದು ಇರೋದಿಲ್ಲ. ಅವರು ನಮ್ಮಲ್ಲಿ ಅದೇ ರೀತಿ ತಗೊಳೋದಿಲ್ಲ. ಅವರು ಈ ಪ್ರಾಡಕ್ಟ್ ಬಂದ ಮೇಲೆ ಅದನ್ನ ಸ್ಯಾಂಪಲ್ ತಗೊಂಡೋಗ್ಬಿಟ್ಟು ಅಲ್ಲಿ ಲ್ಯಾಬಲ್ಲಿ ಟೆಸ್ಟ್ ಮಾಡಿಸ್ಬಿಟ್ಟು ಅದು ಪಾಸ್ ಆಗಿದೆ, ಏನು ರೆಸಿಡ್ಯೂ ಇಲ್ಲ ಅಂತಂದ್ರೆ ತಗೊಂತಾರೆ. ಅದು more than twenty percent price ಕೊಟ್ಟು, ಅದರಿಂದ ನಮಗೆ ಬೆನಿಫಿಟ್, ಭಾರಿ ಬೆನಿಫಿಟ್ ಇದೆ.
ಹಾ ಹಾ ಬೆನಿಫಿಟ್ ಆಗಿದೆ. ಆಯ್ತು ಸರ್, ಇದುವರೆಗೂ ಮಾಹಿತಿ ಕೊಟ್ಟದ್ದಕ್ಕೆ ತಮಗೆ ಧನ್ಯವಾದ sir.
Thank you thank you sir.
Super scene.
Yeah.
ಜೇನ್ ಮಾತ್ರ ಸರ್, ನಮ್ ನಮ್ ಗ್ರೀನ್ ಪ್ಲಾನೆಟ್ ಯಾವುದೇ ಒಂದು product, even if you spray Green Planet any product, honey bees will not go.
Yeah. Okay.